Hi friends, welcome back to my channel. ಇವತ್ತು ಎಲ್ಲರಿಗೂ ಇಷ್ಟ ಆಗುವಂತಹ ಒಂದು ಸಿಂಪಲ್ ರೆಸಿಪಿನ ತೊಗೊಬಂದಿದ್ದೀನಿ. ಅಂದರೆ ಚಾಕ್ಲೇಟ್, ಹೋಮ್ಮೇಡ್ ಚಾಕ್ಲೇಟ್ನ ಹೇಗೆ ಸಿಂಪಲ್ಲಾಗಿ ಸ್ವಲ್ಪನೇ ಇಂಗ್ರೀಡಿಯೆಂಟ್ಸ್ನ ಬಳಸಿ ಮಾಡೋದು ಅಂತೇಳಿ ನೋಡೋಣ. ಎಲ್ಲರಿಗೂ ತುಂಬಾ ಇಷ್ಟ ಆಗುತ್ತೆ ಅನ್ಬೋದು. ಹಾಗೆ ಈ ರೆಸಿಪಿನ ಯಾರು ಬೇಕಾದರೂ ಕೂಡ ಟ್ರೈ ಮಾಡ್ಬೋದು. ಬನ್ನಿ ಹೇಗೆ ಮಾಡೋದು ಅಂತೇಳಿ ನೋಡೋಣ.
ಈ ರೆಸಿಪಿ ಮಾಡೋಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ನ ಇಲ್ಲಿ ಇಟ್ಕೊಂಡಿದ್ದೀನಿ ನೋಡಿ. ನಾನಿಲ್ಲಿ 3/4 ಕಪ್ಪಷ್ಟು ಕೋಕೋ ಪೌಡರ್ನ ತೊಗೊಂಡಿದ್ದೀನಿ. ಹಾಗೆ ನಾನಿಲ್ಲಿ 1 ಕಪ್ಪಷ್ಟು ಸಕ್ಕರೆ ಪುಡಿನ ತೊಗೊಂಡಿದ್ದೀನಿ. ಇದೇ ಕಪ್ಪಲ್ಲಿ 1/4 ಕಪ್ಪಷ್ಟು ನಾನಿಲ್ಲಿ ಹಾಲಿನ ಪುಡಿನ ತೊಗೊಂಡಿದ್ದೀನಿ. ಡ್ರೈ ಫ್ರೂಟ್ಸ್ನ ತೊಗೊಂಡಿದ್ದೀನಿ. ಗೋಡಂಬಿ, ಬಾದಾಮಿ ಹಾಗೆ ಪಿಸ್ತಾ ತೊಗೊಂಡಿದ್ದೀನಿ. ಹಾಗೆ 3/4 ಕಪ್ಪಷ್ಟು ಕೊಬ್ಬರಿ ಎಣ್ಣೆನ ತೊಗೊಂಡಿದ್ದೀನಿ. ಕೊಬ್ಬರಿ ಎಣ್ಣೆ ಬದಲಾಗಿ ನೀವು ಕೋಕೋ ಬಟರ್ ಕೂಡ ಬಳಸ್ಬೋದು. ಬನ್ನಿ ಈ ರೆಸಿಪಿನ ಹೇಗೆ ಸಿಂಪಲ್ಲಾಗಿ ಮಾಡೋದು ಅಂತೇಳಿ ನೋಡೋಣ. ಸೊ ನಾನೀಗ ಇಲ್ಲಿ ಒಂದು ಮಿಕ್ಸಿಂಗ್ ಬೌಲ್ನ ತೊಗೊಂಡಿದ್ದೀನಿ. ಸೊ ಹೀಗೆ ಒಂದು ಚಿಕ್ಕ ಜರಡಿನ ಇಟ್ಬಿಟ್ಟು ಫಸ್ಟ್ ನಾನಿಲ್ಲಿ ಸಕ್ಕರೆ ಪುಡಿನ ಜರಡಿ ಇಟ್ಕೋಬೇಕು. ಸೊ ನೋಡಿ, ಇಲ್ಲಿ ಸಕ್ಕರೆ ಪುಡಿನ ಪೂರ್ತಿ ಜರಡಿ ಹಿಡಿದ್ಮೇಲೆ ನಾನಿದಕ್ಕೆ ಕೋಕೋ ಪೌಡರ್ನ ಹಾಕ್ಕೊಳ್ತೀನಿ. ಇದನ್ನು ಅಷ್ಟೇ ಪೂರ್ತಿ ಹೀಗೆ ಜರಡಿ ಇಟ್ಕೊಳ್ಳಿ. ನಾನಿಲ್ಲಿ 1/4 ಕಪ್ಪಷ್ಟು ಮಿಲ್ಕ್ ಪೌಡರ್ನ ತೊಗೊಂಡಿದ್ದೀನಲ್ಲ, ಇದನ್ನು ಕೂಡ ಜರಡಿ ಇಟ್ಕೊಳ್ಳೋಣ. ಸೊ ಈ ಉಳಿದಿದಂತಹ ರೆಸಿಡ್ಯೂ ಇದೆಯಲ್ಲ, ಇದನ್ನೆಲ್ಲ ಹಾಕೋದು ಬೇಡ. ಸೊ ಇದನ್ನೆಲ್ಲ ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ಇದು ಮೂರನ್ನು ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನಾನಿಲ್ಲಿ ಡ್ರೈ ಫ್ರೂಟ್ಸ್ನ ತೊಗೊಂಡಿದ್ನಲ್ಲ, ಇದನ್ನೆಲ್ಲ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಬರ್ತೀನಿ. ನೀವು ಈ ಡ್ರೈ ಫ್ರೂಟ್ಸ್ ಜೊತೆಗೆ ಕಡಲೆ ಬೀಜ ಬರುತ್ತಲ್ಲ, ಅದನ್ನ ಹುರಿದು ಸಿಪ್ಪೆ ಬಿಡಿಸಿ ಆ ಕಡಲೆ ಬೀಜನೂ ಕೂಡ ಸಣ್ಣದಾಗಿ ಕಟ್ ಮಾಡಿ ನೀವು ಹಾಕ್ಕೋಬೋದು. ಅದು ಕೂಡ ತುಂಬಾ ಟೇಸ್ಟಿಯಾಗಿರುತ್ತೆ. ನಾನೀಗ ಪಿಸ್ತಾನ ಹಾಕೊಳ್ತಾ ಇದ್ದೀನಿ. ಸೊ ಹೀಗೆ ಎಲ್ಲ ಡ್ರೈ ಫ್ರೂಟ್ಸ್ನ ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಣ. ನೋಡಿ, ಹೀಗೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ.
ನಾನಿಲ್ಲಿ ಚಿಕ್ಕದೊಂದು ಪಾತ್ರೆ ತಗೊಂಡಿದ್ದೀನಿ. ಹಾಗೆ ನಾನಿಲ್ಲಿ ಈ ಲೋಟದಲ್ಲಿ 3/4 ಕಪ್ಪಷ್ಟು ನೀರನ್ನ ಇದರೊಳಗೆ ಹಾಕೊಳ್ತಿದ್ದೀನಿ. ನೀರು ಸ್ವಲ್ಪ ಚೆನ್ನಾಗಿ ಕುದಿಬೇಕು. ಸೊ ನೀರೀಗ ಸ್ವಲ್ಪ ಬಿಸಿಯಾಗಿದೆ ಅಲ್ಲ, ನಾನೀಗ ಒಂದು ಗ್ಲಾಸ್ ಬೌಲ್ನ ತಗೊಳ್ತೀನಿ. ಫ್ಲೇಮ್ನ ಸಣ್ಣ ಮಾಡ್ಕೋಬೇಕು. ನಾನಿಲ್ಲಿ 3/4 ಕಪ್ಪಷ್ಟು ಕೊಬ್ಬರಿ ಎಣ್ಣೆ ತಗೊಂಡಿದ್ದೆಲ್ಲ, ಅದನ್ನ ಇದಕ್ಕೆ ಹಾಕೊಳ್ಳೋಣ. ಎಣ್ಣೆ ಸ್ವಲ್ಪ ಬೆಚ್ಚಗಾಗಲಿ. ಸೊ ಈಗ ನಾವು ಮಿಕ್ಸ್ ಮಾಡ್ಕೊಂಡಿದ್ವಲ್ಲ, ಆ ಮಿಕ್ಸ್ಚರ್ನೆಲ್ಲ ಇದ್ರೊಳಗೆ ಹಾಕೊಳ್ಳೋಣ. ಪೂರ್ತಿ ಹಾಕೊಳ್ಳಿ. ಪೂರ್ತಿ ಹಾಕೊಂಡು ನೀವೀಗ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇದು ನಿಮಗೆ ಸಿರಪ್ ರೂಪದಲ್ಲಿ ಬರಬೇಕು, ಅಲ್ಲಿವರೆಗೂ ಚೆನ್ನಾಗಿ ಹೀಗೆ ಮಿಕ್ಸ್ ಮಾಡ್ಕೊಳ್ಳಿ. ಈ ಗ್ಲಾಸ್ ಬೌಲ್ ಏನು ಬಿಸಿ ಇರೋದಿಲ್ಲ, ಆದರೆ ಕೆಳಗೆ ಪಾತ್ರೆ ಇಟ್ಟಿರ್ತೀವಲ್ಲ, ನೀರು ಸ್ವಲ್ಪ ಹಬೆ ನಿಮಗೆ ಕೈಗೆ ಸ್ವಲ್ಪ ತಾಗ್ತಾ ಇರುತ್ತೆ. ನೀವು ಗ್ಲಾಸ್ ಬೌಲಲ್ಲೇ ಮಾಡಬೇಕು ಅಂತಿಲ್ಲ, ಯಾವುದಾದ್ರೂ ಪಾತ್ರೆಯಲ್ಲೂ ಕೂಡ ಮಾಡ್ಕೋಬೋದು. ನಿಮಗೆ ಏನಾದರೂ ಇದು ಸ್ವಲ್ಪ ಗಟ್ಟಿ ಅನ್ಸಿದ್ರೆ ನೀವು ಇನ್ನೂ ಸ್ವಲ್ಪ ಕೊಬ್ಬರಿ ಎಣ್ಣೆನ ಆ್ಯಡ್ ಮಾಡ್ಕೋಬೋದು. ನೋಡಿ ಎಷ್ಟು ಶೈನಿಂಗ್ ಆಗಿ ಹೆಂಗಿದೆ ಅಂತೇಳಿ. ನೀವು ಯಾವುದೇ ಕಾರಣಕ್ಕೂ ಸಕ್ಕರೆ ಕಾಳನ್ನ ಹಾಕೊಳ್ಳೋಕೆ ಹೋಗ್ಬೇಡಿ, ಏನಕ್ಕಂದ್ರೆ ಸಕ್ಕರೆ ಕಾಳು ಕೊಬ್ಬರಿ ಎಣ್ಣೆಲಿ ಕರ್ಗೋದಿಲ್ಲ. ಹಾಗಾಗಿ ನೀವು ಸಕ್ಕರೆನ ನೀಟಾಗಿ ಫೈನ್ ಪೌಡ್ರ್ ಮಾಡ್ಕೊಂಡೇ ಹಾಕ್ಬೇಕಾಗತ್ತೆ. ನೀವು ಕೊಬ್ಬರಿ ಎಣ್ಣೆ ಬದಲಾಗಿ ಕೋಕೋ ಬಟರ್ ಕೂಡ ಬಳಸ್ಬೋದು. ಸೊ ಹೀಗೆ ಸಿರಪ್ ರೂಪ ಆಗೋವರೆಗೂ ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾನೆ ಇರಿ. ಚೂರು ಗಂಟಿಲ್ದಲೇ ಇರೋ ಹಾಗೆ ನೀವು ಇದನ್ನ ಸಿರಪ್ನ ರೆಡಿ ಮಾಡ್ಕೋಬೇಕಾಗತ್ತೆ. ನೋಡ್ಬೋದು ನೀವು ಹೇಗಾಗಿದೆ ಅಂತೇಳಿ. ನೋಡಿ, ತುಂಬಾನೇ ಸಿಂಪಲ್ ಆಗಿ ಮೂರೇ ಮೂರು ಇಂಗ್ರೀಡಿಯೆಂಟ್ಸ್ನ ಬಳಸಿ ಮಾಡುವಂತಹ ರೆಸಿಪಿ ಇದು. ನಿಮಗೆ ಏನಾದರೂ ಡಾರ್ಕ್ ಚಾಕ್ಲೇಟ್ ಬೇಕು ಅಂತ ಹೇಳಿದ್ರೆ ಇಲ್ಲಿ ನಾನು ಮಿಲ್ಕ್ ಪೌಡರ್ ಹಾಕಿದ್ನಲ್ಲ, ನೀವು ಅದನ್ನ ಸ್ಕಿಪ್ ಮಾಡಿ ಕೋಕೋ ಪೌಡರ್ನ ಇನ್ನೂ 1/4 ಕಪ್ ಅಷ್ಟು ಹಾಕಿದ್ರೆ ನಿಮಗೆ ಡಾರ್ಕ್ ಚಾಕ್ಲೇಟ್ ರೆಡಿ ಆಗುತ್ತೆ. ನೋಡಿ, ಚಾಕ್ಲೇಟ್ ಸಿರಪ್ ರೆಡಿ ಆಯಿತು. ಇಷ್ಟಾದರೆ ಸಾಕಾಗುತ್ತೆ. ನಾನೀಗ ಇದನ್ನು ಸಿಲಿಕಾನ್ ಮೋಲ್ಡ್ಗೆ ಹಾಕೊಳ್ತೀನಿ. ನೋಡಿ, ಈ ಥರ ಸಿಲಿಕಾನ್ ಮೋಲ್ಡ್ಸ್ ನಿಮಗೆ ಮಾರ್ಕೆಟಲ್ಲಿ ಸಿಗುತ್ತೆ. ಯಾವ ಥರ ಶೇಪು ಯಾವ ಥರ ಡಿಸೈನ್ ಬೇಕಾದರೂ ಸಿಗುತ್ತೆ. ನಾನಿಲ್ಲಿ ಸಿಲಿಕಾನ್ ಮೋಲ್ಡ್ನ ಬಳಸ್ತಾ ಇದ್ದೀನಿ. ನೀವು ಬೇಕಾದ್ರೆ ಪ್ಲಾಸ್ಟಿಕ್ ಮೋಲ್ಡ್ ಕೂಡ ಬಳಸ್ಬೋದು. ಪ್ಲಾಸ್ಟಿಕ್ ಮೋಲ್ಡ್ ಏನಾಗುತ್ತೆ ಅಂದರೆ ನಿಮಗೆ 4ರಿಂದ 5 ಸಲ ಅಷ್ಟೇ ಯೂಸ್ ಮಾಡಬೇಕಾಗುತ್ತೆ, ಆಮೇಲೆ ಅದು ಯೂಸ್ ಮಾಡೋಕ್ಕೆ ಬರೋದಿಲ್ಲ. ಇದಾದರೆ ನೀವು ಎಷ್ಟು ಸಲ ಬೇಕಾದರೂ ಯೂಸ್ ಮಾಡ್ಬೋದು. ಸೊ ನೋಡಿ, ಈ ಥರ ಇದೆ. ನೋಡಿ, ಈ ಥರ ಇದೆ ಮೋಲ್ಡ್ಸ್ಗಳು. ಬನ್ನಿ ಇದಕ್ಕೆ ಚಾಕ್ಲೇಟ್ ಸಿರಪ್ನ ಹಾಕೋಣ. ಸೊ ನೋಡಿ, ನಾನು ಈ ಥರ ಮೋಲ್ಡನ್ನ ತಗೊತಾ ಇದ್ದೀನಿ.
ಸೊ ಹೀಗೆ ಎಲ್ಲ ಮೋಲ್ಡ್ಸ್ಗೂ ಕೂಡ ಹೀಗೆ ಫಿಲ್ ಮಾಡ್ಕೊಳ್ಳೋಣ. ಸೊ ಈಗ ನೋಡಿ ಎಲ್ಲ ಕಡೆ ಫಿಲ್ ಆಯ್ತಲ್ಲ. ಹೀಗೆ ನೋಡಿ ಒಂದು ಪ್ಲೇಟ್ ಮೇಲೆ ಇಟ್ಕೊಂಡು ಒಂದೆರಡು ಸಲ ಹೀಗೆ ಟ್ಯಾಪ್ ಮಾಡಿದ್ರೆ ಅದು ನೀಟಾಗಿ ಸೆಟ್ ಆಗುತ್ತೆ. ಹೀಗೆ ಯಾಕೆ ಟ್ಯಾಪ್ ಮಾಡೋದು ಅಂತ ಹೇಳಿದ್ರೆ ಅದು ಚಾಕ್ಲೇಟ್ ನೀಟಾಗಿ ಅದೇ ಶೇಪಲ್ಲೇ ಸೆಟ್ ಆಗಲಿ ಅನ್ನೋ ಕಾರಣಕ್ಕೆ. ಹಾಗೆ ಮಧ್ಯೆ ಬಬಲ್ಸ್ ಏನಾದರೂ ಫಾರ್ಮೇಷನ್ ಆಗಿದ್ರೆ ಹೀಗೆ ನೀವು ಟ್ಯಾಪ್ ಮಾಡೋದ್ರಿಂದ ಅದು ಕ್ಲಿಯರ್ ಕೂಡ ಆಗುತ್ತೆ. ಸೊ ಬನ್ನಿ ಉಳ್ದಿದ್ದ ಚಾಕ್ಲೇಟ್ನ ಇನ್ನೊಂದು ಮೋಡ್ಗೆ ಕೂಡ ಹಾಕ್ಕೊಳ್ಳೋಣ. ಸೊ ಈಗ ನಾನು ಅರ್ಧ ಅರ್ಧ ಫಿಲ್ ಮಾಡ್ಕೊಳ್ತೀನಿ. ಈಗ ನೋಡಿ ಒಂದು ಸ್ವಲ್ಪ ಹಾಕ್ಬಿಟ್ಟು ನೆಕ್ಸ್ಟಿಗೂ ಅಷ್ಟೇ ಒಂದು ಅರ್ಧ ಹಾಕ್ಕೊಳ್ಳೋಣ. ಇಲ್ಲಿ ಡ್ರೈ ಫ್ರೂಟ್ಸ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಲ್ಲ, ಅದನ್ನು ಈಗ ಇದರೊಳಗೆ ಹಾಕ್ಕೊಳ್ಳೋಣ. ಈಗ ಹಾಕಿ ಮೇಲ್ಗಡೆಯಿಂದ ಮತ್ತೆ ಸಿರಪ್ನ ಹಾಕ್ಕೊಳ್ಳೋದು. ನೀವು ಬೇಕಾದ್ರೆ ಕಡಲೆ ಬೀಜ ಕೂಡ ಹಾಕ್ಕೋಬೋದು, ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಅದು ಡ್ರೈ ಫ್ರೂಟ್ಸ್ ಚಾಕ್ಲೇಟ್ ಆಗುತ್ತೆ ಅಷ್ಟೇ. ಬನ್ನಿ ಈಗ ಮಿಕ್ಕಿದ್ದೆಲ್ಲ ಮೋಲ್ಡ್ಗೂ ಕೂಡ ಫಿಲ್ ಮಾಡ್ಕೊಳ್ತೀನಿ. ಸೊ ಇದನ್ನು ಅಷ್ಟೇ ಒಂದು ಎರಡು ಸಲ ಹೀಗೆ ಚೆನ್ನಾಗಿ ಟ್ಯಾಪ್ ಮಾಡಿ, ಆಗ ನಿಮಗೆ ಏನಾದರೂ ಏರ್ ಬಬಲ್ಸ್ ಇದ್ದರೆ ಕೂಡ ಅದು ಕ್ಲಿಯರ್ ಆಗುತ್ತೆ. ಹಾಗೆ ಚೆನ್ನಾಗಿ ಒಂದೊಳ್ಳೆ ಶೇಪಲ್ಲಿ ಬರುತ್ತೆ. ಸೊ ಇದೆರಡನ್ನೂ ಅಷ್ಟೇ ನಾನು ಒಂದು 2 ಅವರ್ ಆದ್ರೂ ಫ್ರೀಝರಲ್ಲಿ ಇಡಬೇಕಾಗತ್ತೆ. ನೋಡಿ, ನಾನು ತೊಗೊಂಡಿದ್ದ ಕ್ವಾಂಟಿಟಿಲಿ ನನಗೆ ಇಷ್ಟು ಚಾಕ್ಲೇಟ್ಸ್ ಆಗಿದೆ. ಇದನ್ನು ನಾನೀಗ 2 ಅವರ್ಸ್ ಫ್ರೀಝರ್ಗೆ ಇಡ್ತೀನಿ. ಸೊ ನೋಡ್ಬೋದು ನೀವೀಗ, ನಾನೀಗ ಫ್ರೀಝರ್ಗೆ ಇಟ್ಟಿದ್ದೀನಿ. ನೋಡಿ, 2 ಅವರ್ಸ್ ಆಗಿದೆ, ಚಾಕ್ಲೇಟ್ ಹೇಗಾಗಿದೆ ಅಂತ ನೋಡಿ. ಹೀಗೆ ಮೋಲ್ಡಿಂದ ಈಸಿಯಾಗಿ ಹೀಗೆ ತೆಗೆದ್ರೆ ಸಾಕು, ನಿಮಗೆ ಚಾಕ್ಲೇಟ್ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ.
ಇದು ಫ್ಲವರ್ ಡಿಸೈನ್ಸಲ್ಲಿದೆ. ಅದಕ್ಕೆ ಹೇಳಿದ್ದು ಸಿಲಿಕಾನ್ ಮೋಲ್ಡ್ ಆದರೆ ನಿಮಗೆ ತುಂಬಾ ಈಸಿಯಾಗಿ ಹೀಗೆ ರಿಮೂವ್ ಮಾಡ್ಬೋದು, ತುಂಬಾ ಚೆನ್ನಾಗಿ ಬರುತ್ತೆ. ಪ್ಲಾಸ್ಟಿಕಲ್ಲಾದರೆ ಸ್ವಲ್ಪ ಕಷ್ಟ ಆಗುತ್ತೆ. ಪ್ಲಾಸ್ಟಿಕ್ ಮೋಲ್ಡ್ ಹೇಳಿದ್ನಲ್ಲ, ನಿಮಗೆ ವೇಸ್ಟ್ ಅಂತಲೇ ಅನ್ಬೋದು. ಏನಕ್ಕಂದರೆ 4 ಸಲ ಯೂಸ್ ಮಾಡಿದ್ಮೇಲೆ ಮತ್ತೆ ಅದು ಯೂಸ್ ಮಾಡೋಕ್ಕೆ ಬರೋದಿಲ್ಲ. ಹಾಗಾಗಿ ಇದೇ ಬೆಸ್ಟ್ ಅಂತ ಹೇಳ್ತೀನಿ. ಇದು ನೋಡಿ ತುಂಬಾ ಈಸಿಯಾಗಿ ಬರುತ್ತೆ. ಸೊ ಹೀಗೆ ಎಲ್ಲನೂ ರಿಮೂವ್ ಮಾಡ್ಕೊಳ್ಳೋಣ. ಒಂದು ಮೋಲ್ಡಲ್ಲಿ ಎಷ್ಟೊಂದು ಚಾಕ್ಲೇಟ್ಸ್ ಆಗಿದೆ. ಈಗ ಇನ್ನೊಂದು ಮೋಲ್ಡ್ ನೋಡೋಣ. ಇದಕ್ಕೆ ನಾನು ಡ್ರೈ ಫ್ರೂಟ್ಸ್ನ ಹಾಕಿದ್ದೀನಿ. ಸೊ ನೋಡಿ ತುಂಬಾ ಈಸಿಯಾಗಿ ಬರ್ತಿದೆ. ಹೀಗೆ ಸ್ಟಾರ್ ಶೇಪು, ಚಾಕ್ಲೇಟ್ ಶೇಪ್. ನೋಡಿ ಇದು ಕ್ರಿಸ್ಮಸ್ ಟ್ರೀ ತುಂಬಾ ಕ್ಯೂಟಾಗಿ ತುಂಬಾ ಚೆನ್ನಾಗಿ ಬಂದಿದೆ. ಮಕ್ಕಳೆಲ್ಲ ತುಂಬಾ ಇಷ್ಟಪಡ್ತಾರೆ ಅನ್ಬೋದು. ನೋಡಿ ನಾ ತೊಗೊಂಡಿರೋಂಥ ಕ್ವಾಂಟಿಟಿಲಿ ನನಗೆ ಎಷ್ಟೊಂದು ಚಾಕ್ಲೇಟ್ಸ್ ಆಗಿದೆ. ಮಕ್ಕಳೆಲ್ಲ ತುಂಬಾ ಇಷ್ಟಪಡ್ತಾರೆ ನೀವು ಇದೇ ರೀತಿ ಮನೇಲಿ ಮಾಡಿಕೊಟ್ರೆ. ಹಾಗೆ ಹೇಳಿದ್ನಲ್ಲ, ನಿಮಗೆ ಯಾವ ಥರ ಮೋಲ್ಡ್ ಬೇಕೋ ಆ ಥರ ಮೋಲ್ಡ್ಗೆ ಹಾಕಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಅನ್ಬೋದು. ಟೇಸ್ಟು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ನೋಡಿದ್ರಲ್ಲ ಹೇಗಿದೆ ಅಂತೇಳಿ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ಏನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you for watching this video. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Take care.